ಹಾಡಾಗಲೇ ಯುವತಿಯ ಕತ್ತು ಕುಯ್ದು ಕೊಲೆ ಮಾಡಿದಂಥ ಪ್ರಕರಣ, ಹಾಡ ಹಗಲೇ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ನಡೆದಂಥ ಕೊಲೆ ಪ್ರಕರಣಕ್ಕೆ ಡೆವಲಪ್ಮೆಂಟ್ಸ್ ಆಗಿದೆ. ಎಸ್,
ನೋಡಿ, ನಿನ್ನೆ ಹಾಡ ಹಗಲೇ ಯುವತಿಯ ಕತ್ತು ಕುಯ್ದು ಕೊಲೆ ಕೇಸ್ ಆಯ್ತಲ್ಲ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಆರೋಪಿ ವಿಘ್ನೇಶ್ನನ್ನ ಬಂಧಿಸಿದ್ದಾರೆ ಶ್ರೀರಾಂಪುರ ಠಾಣಾ ಪೊಲೀಸರು. ವಿಘ್ನೇಶ್ ಜೊತೆ ಹರೀಶ್ ಎಂಬಾತನನ್ನು ಕೂಡ ಬಂಧಿಸಿದ್ದಾರೆ ಪೊಲೀಸರು. 20 ವರ್ಷದ ಯಾಮಿನಿ ಪ್ರಿಯಾಳನ್ನ ಕೊಲೆಗೈದಿದ್ದ ದುರುಳ ವಿಘ್ನೇಶ್ ಪಾಗಲ್ ಪ್ರೇಮಿಯ ಕರಾಳ ಕತೆ ಅನಾವರಣ ಆಗಿದೆ. 20 ವರ್ಷದ ಯಾಮಿನಿ ಪ್ರಿಯಾಳನ್ನ ವಿಘ್ನೇಶ್ ಅನ್ನುವಂತಹ ವ್ಯಕ್ತಿ ಬರ್ಬರವಾಗಿ ಹತ್ಯೆ ಮಾಡಿ ಒಂದು ಕಡೆ ಭಯವನ್ನ ಉಂಟು ಮಾಡಿದ್ದ ಅಂತಾನೆ ಹೇಳ್ಬೋದು. ನೋಡಿ, ಗಮನಿಸ್ತಾ ಇದ್ದೀರಾ, ಈತಾನೆ ವಿಘ್ನೇಶ್ 20 ವರ್ಷದ ಯುವತಿಯನ್ನ ಪೀಡಿಸ್ತಾ ಇದ್ದ, ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ. ಆದ್ರೆ ಆಕೆ ಯಾವಾಗ ಒಪ್ಕೊಳ್ಳಿಲ್ವೋ ಈತ 6 ತಿಂಗಳಿಂದಲೂ ಕೂಡ ವಾಟ್ಸಪ್ ನಲ್ಲಿ ಒಂದು ಗ್ರೂಪ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳೋದ್ರ ಮುಖಾಂತರ ಆಕೆಯ ಚಲನಾವಲನವನ್ನ ಎಲ್ಲವನ್ನೂ ಕೂಡ ನೋಟಿಫೈ ಮಾಡಿ, ಮೊನ್ನೆ ಏನು ಆಕೆ ಎಕ್ಸಾಮ್ ಬರೆದು ಮನೆಗೆ ನಡ್ಕೊಂಡು ಬರುವಂತಹ ನಿರ್ಜನ ಪ್ರದೇಶದಲ್ಲಿ ಒಂದು ಚಾಕುವನ್ನ, ಹೊಸ ಚಾಕುವನ್ನ ಖರೀದಿ ಮಾಡಿ ಕತ್ತನ್ನ ಸೀಳಿ ಕಣ್ಣಿಗೆ ಖಾರದ ಪುಡಿಯನ್ನ ಹಾಕಿ ಬಹಳ ಅಮಾನುಷವಾಗಿ ಬಹಳ ಬರ್ಬರವಾಗಿ ಹತ್ಯೆ ಮಾಡಿರುವಂತಹ ಘಟನೆ ನಿಜಕ್ಕೂ ಕೂಡ ಇಡೀ ಬೆಂಗಳೂರಿನ ಜನತೆಯನ್ನೇ ಬೆಚ್ಚಿ ಬೀಳಿಸಿದೆ ಅಂತಾನೆ ಹೇಳ್ಬೋದು. ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನ ಬಹಳ ಭದ್ರವಾಗಿ ಕಾಪಾಡಿಕೊಳ್ಳೋದಕ್ಕೆ ಈಗಾಗಲೇ ಪೋಷಕರು ಕೂಡ ಒಂದು ಕಡೆ ಮುಂದಾಗ್ತಾ ಇದ್ದಾರೆ. ನೋಡಿ, ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಹೆಣ್ಣು ಮಕ್ಕಳಿಗೆ ಸೇಫ್ ಅನ್ನೋದೇ ಇಲ್ಲ. ಹೆಣ್ಣು ಮಕ್ಕಳು ಹೊರಗಡೆ ಹೋದ್ರೆ ಒಳಗಡೆ ಬರ್ತಾರಾ ಇಲ್ವಾ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಅಂತಹ ದುಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂತಂದ್ರೆ ಈಗ ನೋಡ್ತಾ ಇದ್ದೀವಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಾದಂತಹ ಅನಾಹುತಗಳು ಆಗ್ತಾ ಇದೆ, ರೇಪ್ಗಳಾಗ್ತಾ ಇದೆ, ಮರ್ಡರ್ಗಳಾಗ್ತಾ ಇದೆ, ಆಸಿಡ್ಗಳನ್ನ ಚೆಲ್ತಾ ಇದ್ದಾರೆ. ಸೊ ಹಿಂಗಾದ್ರೆ ಹೇಗೆ? ಸರ್ಕಾರ ಯಾಕೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ತಾ ಇಲ್ಲ? ಇಂಥವರಿಗೆ ಏನ್ ಹೇಳ್ಬೇಕು ನಂಗೆ ಗೊತ್ತಾಗ್ತಾ ಇಲ್ಲ. ಒಂದ್ ಕಡೆ ಹೇಳ್ಬೇಕು ಅಂತಂದ್ರೆ
ಏನಿಲ್ಲ, ಇಂಥವ್ರಿಗೆ ಮರಣ ದಂಡನೆಯನ್ನು ಕೊಟ್ಬಿಡ್ಬೇಕಷ್ಟೆ, ಬೇರೆ ಏನಿಲ್ಲ. ನೋಡಿ ಹೆಂಗವನವನು, ನಾವು ಅವತ್ತು ಗಡ್ಡ ಬೋಳ್ಸಿರೋ ಕ್ಲಿಯರ್ ಪಿಕ್ಚರು ಏನೋ ನಮ್ಮನ್ನು ನೋಡಿ ಹಂಗೆ ಅನ್ಕೋತಾರೆ ಹಿಂಗೆ ಅನ್ಕೋತಾರೆ ಅಂತಂದ್ರಲ್ಲ, ಅವತ್ತು ಹೇಳಿದ್ನಲ್ಲ ನೋಡಿ, ಹೆಂಗಿದ್ದಾನೆ ಇವನು.
ನೋಡಿ ಹೇಗಿದೆ ನೋಡಿ, ತೋರ್ಸಿದ್ವಿ 36 ಇಯರ್ಸ್.
ಅವನನ್ನ ಈಗ ಬಂಧಿಸ್ಬಿಟ್ಟಿದ್ದಾರಂತೆ. ಯಾವ ರೀತಿ ಶಿಕ್ಷೆಗಳನ್ನ ಕೊಡಬೇಕು ಅನ್ನೋದು ಈಗ ಡಿಸೈಡ್ ಆಗಬೇಕಾಗಿರುವಂಥ ವಿಚಾರ. ಬೆಂಗಳೂರಿನಲ್ಲಿ ಯಾಮಿನಿ ಬರ್ಬರ ಕೊಲೆ ಪ್ರಕರಣ ಹಂತಕ ವಿಘ್ನೇಶ್ವರ ಬಗ್ಗೆ ಮತ್ತಷ್ಟು ಮಾಹಿತಿಗಳು ಲಭ್ಯವಾಗಿದೆ. ಒಂದೇ ಏರಿಯಾದಲ್ಲಿ ಇದ್ದಿದ್ರಿಂದ ಯಾಮಿನಿ ಜೊತೆ ಸಲುಗೆ ಬೆಳೆದಿದೆ. ಯಾವುದೇ ಕೆಲಸ ಮಾಡದೆ ಪೋಲಿ ಬಿದ್ದಿದ್ದ ಈ ಕ್ರೂರಿ ವಿಘ್ನೇಶ್, ನಾವು ನಿನ್ನೆ ಅಷ್ಟೇ ಹೇಳಿದ್ವಿ, ಬಹುತೇಕ ಇದು ಲವ್ ಆಗಿ ಒಪ್ಕೊಂಡು ಕೊನೆಗೆ ಅವಳಿಗೆ ಅದು ಅರ್ಥ ಆಗಿ ಬೇಡ ಅಂದಿರ್ತಾಳೆ. ಹೀಗಾಗಿ ವಿಘ್ನೇಶ್ನನ್ನ ಅವಾಯ್ಡ್ ಮಾಡಿದ್ದ ಯಾಮಿನಿ ಇತ್ತೀಚೆಗೆ ಕರಗ ಉತ್ಸವದಲ್ಲಿ ಪ್ರಪೋಸ್ ಮಾಡಿದಂಥ ವಿಘ್ನೇಶ್. ಸೊ ಇವನು ಪೋಲಿ, ಸಲುಗೆ ಬೆಳೆದಿತ್ತು ಹೌದು, ಪ್ರೀತಿ ಆಗಿತ್ತು ಅಂತ ಅನ್ಸುತ್ತೆ. ಆದ್ರೆ ಇವನೊಬ್ಬ ಪೋಲಿ, ಇವನೊಬ್ಬ ಕಚಡ, ಇವನೊಬ್ಬ ಕಂತ್ರಿ, ಇವನೊಬ್ಬ ಕುತಂತ್ರಿ ಅನ್ನೋದು ಗೊತ್ತಾದ ಮೇಲೆ ಏನಾಯ್ತು? ಇವಳೇನು ಮಾಡಿದ್ಲು? ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಹೌದು.
ಓಕೆನಾ? ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಾಯ್ಡ್ ಮಾಡಿದ ವೇಳೆ ಇವನೇನು ಮಾಡವನೆ, ಇವನಿಗೆ ತಡ್ಕೊಳ್ಳೋದಕ್ಕಾಗಲಿಲ್ಲ. ಓಕೆ, ಪ್ರೀತಿ ಮಾಡ್ತಾ ಇದ್ವಿ, ಒಂದೇ ಏರಿಯಾದಲ್ಲಿದ್ವಿ, ಎದುರು ಬದುರು ಮನೇಲಿದ್ವಿ, ಚೆನ್ನಾಗಿದ್ಲು, ಚೆನ್ನಾಗಿ ಮಾತಾಡ್ತಾ ಇದ್ಲು. ಸೊ ಹಾಗಾಗಿ ಅದನ್ನ ಪ್ರೀತಿ ಅಂದ್ಕೊಂಡ ಮಹಾಪಾಪಿ ನೀನೇ, ಆಯ್ತಾ? ಅದನ್ನಾದರೂ ನೆಟ್ಟಗೆ ಮಾಡ್ದ ಇಲ್ಲ.
ಇಲ್ಲ,
ಮನೇಲಿ ಖಾಲಿ ಪೋಲಿ ಹೊಡ್ಕೊಂಡು ನಿಂತಿದೀಯಾ, ಕೆಲ್ಸವಿಲ್ಲ, ಯಾವುದೇ ರೀತಿ ಬದುಕಿಗೆ ಒಂದು ದಾರಿ ಇಲ್ಲ, ನೀನೊಬ್ಬ ಪೋಲಿ, ನೀನೊಬ್ಬ ಪರೋಡಿ, ನೀನೊಬ್ಬ ಕಚಡ ಕಂತ್ರಿ.
ಕೆಲಸ ಇಲ್ಲ.
ಹೀಗಿದ್ದಾಗ ಹೋಗ್ಲಿ, ಪ್ರೀತಿನಾದ್ರೂ ನೆಟ್ಟವಾಗಿ ನ್ಯಾಯವಾಗಿ ಮಾಡ್ದ ಹೋಗ್ಲಿ, ಇದೆಲ್ಲವೂ ನಿನಗೆ ಇಲ್ಲ, ಅರ್ಹತೆ ಇಲ್ಲ ಅಂತಂದ್ಮೇಲೆ ಪ್ರೀತಿ ಹೆಂಗೆ ಮಾಡ್ದೆ ನೀನು? ಪ್ರೀತಿ ಮಾಡಿದ್ಮೇಲಾದರೂ ಅಟ್ಲೀಸ್ಟ್ ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ಆ ಹುಡುಗಿ ಜೊತೆ ಒಂದು ಸಲಿಗೆ ಬೆಳೆದಿದೆ, ನಾನು ಇನ್ಮೇಲಾದರೂ ಜವಾಬ್ದಾರಿಯುತವಾದ ಮನುಷ್ಯನಾಗಬೇಕು ಆಫ್ಟರ್ ಲವ್ ಆಲೋಚನೆ ಮಾಡ್ದ. ಅವಳನ್ನ ಮದುವೆ ಆಗಬೇಕು ಅಂತಂದ್ರೆ ನಾನು ಹೆಂಗಿರಬೇಕು, ತಿಂಗಳಿಗೆ ಎಷ್ಟು ಸಂಬಳ ತಗೋತಾ ಇರಬೇಕು, ಮಿನಿಮಮ್ 20,000. ಓಕೆ, ಇವತ್ತೊಂದು ಜೀವನ ನಡೆಸ್ತೀನಿ, ಇವತ್ತು ಕೂಲಿ ಮಾಡೋರು ಕೂಡ ದಿನಕ್ಕೆ ಒಂದು 500-1000 ರೂಪಾಯಿ ದುಡಿದು ಮನೆ ಮಠ ನೋಡಿಕೊಂಡು ತನ್ನ ಹೆಂಡತಿ ಮಕ್ಕಳನ್ನ ನೋಡ್ಕೊಂಡು ಚೆನ್ನಾಗವ್ರೆ ನೆಮ್ಮದಿಯಾಗಿ.
ಸಾವಿರ.
ನೀನು ತಿಂಗಳಿಗೆ ಒಂದು 20,000 ಒಂದು 15,000ನಾರು ದುಡಿಯುವಂಥ ಯೋಗ್ಯತೆಯಿಂದ ಇದೆಯಾ? ಇಲ್ಲ. ಅವ್ರೇನು ಲಕ್ಷ ದುಡಿ, 2 ಲಕ್ಷ ದುಡಿ ಅಲ್ಲ, ನೀನೊಬ್ಬ ಜವಾಬ್ದಾರಿಯುತವಾದ ಮನುಷ್ಯ. ಫಸ್ಟ್ಲಿ ನೀನು ಕೆಲಸ ಮಾಡ್ತಾ ಇದೆಯಾ? ಇಲ್ಲ. ಪೋಲಿ ಬಿದ್ದಿದ್ಯಾ? ಪರೋಡಿ, ರೌಡಿ, ಕುತಂತ್ರಿ, ಪೊಳ್ಳು ಇವೆಲ್ಲ ಆಗಿದೆಯಾ ಅಂತ ನೀನು ಗೊತ್ತಾದಾಗ ಅವಳು ಅವಾಯ್ಡ್ ಮಾಡಿದ್ಲು. ಆಬ್ವಿಯಸ್ಲಿ ಎಂಥ ಹುಡುಗಿರಾದರೂ ಅಷ್ಟೇ, ತನ್ನನ್ನು ಸಾಕೋ ಕೆಪಾಸಿಟಿ ಇವನಿಗೆ ಇದೆಯಾ ಇಲ್ವಾ ಅನ್ನೋದು ನೋಡ್ತಾರೆ, ಮಿನಿಮಮ್ ನೋಡ್ತಾರೆ. ಕೆಲವು ಹುಡುಗಿರಿದ್ದಾರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀನಿ, ಎಷ್ಟು ಸಂಬಳ ಇರಬೇಕು? 2 ಲಕ್ಷ ಸಂಬಳ ಇರಬೇಕು. 2 ಲಕ್ಷ ಸಂಬಳ ಇದ್ರೆ ಅವನು ಯಾಕೆ ನಿನ್ನನ್ನು ಮದುವೆ ಆಗ್ತಾನೆ? ಅವನು 2 ಲಕ್ಷ ಸಂಬಳ ಇರೋಳಗ ಅಥವಾ 1 ಲಕ್ಷ ಸಂಬಳ ಇರೋಳನ್ನ ಮದುವೆ ಆಗ್ತಾನೆ. ನಿನ್ನ ಹುಡುಗ ಹೆಂಗಿರಬೇಕು? ಅಲ್ಲು ಅರ್ಜುನ್ ಥರ ಇರಬೇಕು, ರಾಕಿಂಗ್ ಸ್ಟಾರ್ ಎಷ್ಟು ಥರ ಇರಬೇಕು. ನೀನು ರಾಧಿಕಾ ಪಂಡಿತ ಅಲ್ಲ, ನೀನು ರಾಧಿಕಾ ಪಂಡಿತ ಅಲ್ಲ, ನೀನು ರಾಧಿಕಾ ಪಂಡಿತ ಆಗಿದ್ರೆ ಎಷ್ಟು ಥರ ಇರಬೇಕು ಅನ್ನೋ ಹುಡುಗ ಹೇಳು. ನಿನಗೊಂದು ಲಕ್ಷ ಸಂಬಳ ಬರ್ತಾ ಇದ್ರೆ ನನ್ನ ಹುಡುಗ 2 ಲಕ್ಷ ಸಂಬಳ ತಗೋಬೇಕು ಅಂತ ಅದನ್ನು ಹೇಳು.
ಹೌದು.
ಕೆಲವೊಂದು ಹೇಳ್ತಾ ಇರೋದು ನಾನು ಇನ್ಸ್ಟಾಗ್ರಾಮಲ್ಲಿ.
ಕರೆಕ್ಟ್
ಆದರೆ ನೀನೇ ಖಾಲಿ ಪೋಲಿ ಹೊಡಿತಾ ಇದೆಯಾ, ನಿನ್ನ ಹುಡುಗ ಮಾತ್ರ 2 ಲಕ್ಷ ಸಂಬಳ ತಗೊಂಡಿರ್ಬೇಕಾ? Oh, it's possible, this is wrong. Yes, ಆದರೆ ಇದು ಹಂಗಲ್ಲ ಕೇಸು.
correct.
ಅಟ್ಲೀಸ್ಟ್ ಒಂದು 15,000 ಸಂಬಳ ಗಿಂಬಳ ತಗೊಂಡು ಕೆಲ್ಸಕ್ಕೆ ಹೋಗಿದ್ರೆ ಆಗ್ತಿತ್ತು. ಅದನ್ನು ಮಾಡಲಿಲ್ಲ, ಪೊಳ್ಳು ಬಿದ್ದಿದ್ದಾನೆ ಅಂತ ಗೊತ್ತಾದ ಕೂಡಲೇ ಹುಡುಗಿ ಅವಾಯ್ಡ್ ಮಾಡಿದ್ಲು
ಯಾರು ಅಕ್ಸೆಪ್ಟ್ ಮಾಡ್ಕೊಳಕ್ ಹೋಗಲ್ಲ ದಿವಿತ್.
ಅಲ್ವಾ? ಅಕ್ಸೆಪ್ಟ್ ಮಾಡಲ್ಲ, ನಾವೇ ಮಾಡಲ್ಲ. ನಾನು ಪೊಳ್ಳು ಬಿದ್ದಿದ್ದೀನಿ ಅಂದರೆ ನಾನು ಇನ್ನೊಬ್ಳನ್ನ ಲವ್ ಮಾಡೋ ಯೋಚನೆ ಮಾಡಲ್ಲ ನಾನು. ಯಾಕಂತಂದ್ರೆ ನನ್ನನ್ನು ನಾನೇ ನೋಡೋಕ್ಕಾಗ್ತಿಲ್ಲ ಅಲ್ವಾ?
ನಮ್ಮ ಯೋಗ್ಯತೆ ಏನಂತ ನಮಗೆ ಗೊತ್ತಾಗ್ಬಿಡುತ್ತೆ. ಹಾ,
ಸೊ ಹಾಗಾಗಿ ಇದೆಲ್ಲ ಮಾಡಲಿಲ್ಲ. ಆದರೆ ಇದು ಕೆಲಸದ ಕಡೆ ಗಮನ ಕೊಡೋ ಬದಲು ಅವಳನ್ನ ಅಟ್ಲೀಸ್ಟ್ ಅವಳು ಇಷ್ಟ ಆದಮೇಲೆ ನಾನು ಇಲ್ಲ, ನಾನು ಬದುಕಬೇಕು ಅಂತ ಆಲೋಚನೆ ಮಾಡೋ ಬದಲು ಏನು ಮಾಡ್ಬಿಟ್ಟ, ಪ್ರೀತಿ ನಿರಾಕರಿಸೋದಕ್ಕೆ ಸೈಕಾಗ್ಬಿಟ್ಟು ಕೊಲೆ ಮಾಡೋದಕ್ಕೆ ಪ್ರಯತ್ನ ಮಾಡ್ದ.
ಸೈಕ್ ಆಗ್ಬಿಟ್ಟಿದೆ.
ಆಮೇಲೆ ಏನಾಯ್ತು, ಈ ವೇಳೆ ವಿಘ್ನೇಶ್ ಮತ್ತು ಹರೀಶ್ನನ್ನ ಬಂಧಿಸಿದ್ದಾರೆ ಖಾಕಿ.
ಎಸ್, ಯಾಮಿನಿ ಹಂತಕ ವಿಘ್ನೇಶ್ಗೆ ಹೊಟ್ಟೆ ನೋವು ಅಂತ ಈಗ ಹೊಸ ನಾಟಕ ಸ್ಟಾರ್ಟ್ ಆಗಿದೆ. ಠಾಣೆಯಲ್ಲಿ ರಾತ್ರಿ ಎಲ್ಲ ಹೊಟ್ಟೆ ನೋವು ಅಂತ ಒದ್ದಾಡಿದ್ದಾನೆ. ಸದ್ಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ ಖಾಕಿ. ಈ ವೇಳೆ ವಿಘ್ನೇಶ್ ಮತ್ತು ಹರೀಶ್ನನ್ನ ಬಂಧಿಸಿ ಖಾಕಿ ಈಗಾಗಲೇ ಡ್ರಿಲ್ ಎತ್ತುತ್ತಾ ಇದೆ. ಯಾಮಿನಿ ಹಂತಕ ವಿಘ್ನೇಶ್ಗೆ ಈಗ ಹೊಸದಾಗಿ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ ಅಂತ ಅದೇನಾಯ್ತೋ ಏನೋ ಗೊತ್ತಿಲ್ಲ. ಠಾಣೆಯಲ್ಲಿ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ವಿಲವಿಲ ಅಂತ ಒದ್ದಾಡಿದ್ದಾನೆ ಹೊಟ್ಟೆ ನೋವಿನಿಂದ.
ಮೋಸ್ಟ್ಲಿ ಬೆನ್ನೋವು ಬಂದಿತ್ತಲ್ಲ, ಅವ್ರನ್ನ ಫಾಲೋ ಮಾಡ್ತಾ ಇರ್ಬೇಕು ಅನ್ಸುತ್ತೆ.
ಸೊ
ಗೊತ್ತಿಲ್ಲ ನಮಗೆ, ಏನೋ ಬೆನ್ನೋವು ಬಂದವ್ರದ್ದು ಫಾಲೋ ಮಾಡ್ತಾ ಇರ್ಬೇಕು ಅನ್ಸುತ್ತೆ ಅಲ್ವಾ ರಾಘು?
ಮೇ ಬಿ
ಆಸ್ಪತ್ರೆಯಲ್ಲಿ ರಾತ್ರಿ ಎಲ್ಲ ಹೊಟ್ಟೆ ನೋವು ಅಂತ ಒದ್ದಾಟ, ಹಂಗೆ ಅಲ್ವಾ ರೋಗದ ಕಾರಣ ಹೇಳಿ ರಿಲೀಸ್ ಆಗೋದೇನು?
ಮೆಡಿಕಲ್ ಬಿಲ್ ತಗೊಂಡು ಆಚೆ ಬರೋದು.
ಹ್ಞೂ, ಅದು ಗೊತ್ತಾಗುತ್ತೆ ರಾಘುಗೆ. ಗೊತ್ತಾಗ್ಲಿಲ್ಲ ಅಂತಂದ್ರೆ ಹೆಂಗೆ?
ಸೊ ನೋಡಿ, ಈಗ ಒಂದು ಕಡೆ ಏನಂತಂದ್ರೆ ಈತನಿಗೆ ಸಡನ್ ಸಡನ್ ಆಗಿ ಯಾಕೆ ಹೊಟ್ಟೆ ನೋವು ಬಂತು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಬಟ್ ಒಂದು ಕಡೆ ಪಶ್ಚಾತ್ತಾಪ ಕಾಡಿದಂತೆ ಕಾಣಿಸ್ತಾ ಇದೆ.
ಹ್ಞೂ
ಸೊ ಹಾಗಾಗಿ ಸೊ ಹ್ಮ್
ಯಾವ ಪಶ್ಚಾತ್ತಾಪ? ಸುಮ್ಮನೆ ಇರಿ, ಪಶ್ಚಾತ್ತಾಪ ಏನಿಲ್ಲ, ಎಸ್ಕೇಪ್ ಆಗೋದಕ್ಕೆ ನೋಡ್ತಾವನೆ.
ಹ್ಮ್ ಹ್ಮ್ ಹ್ಮ್
ಹೊಟ್ಟೆ ನೋವಲ್ಲ, ಹೊಟ್ಟೆ ಕುಯ್ದು ಬಿಡ್ಬೇಕು ಇಂಥವ್ರದೆಲ್ಲ. ಹೊಟ್ಟೆ ನೋವು ಹೆಂಗಾಗೈತೆ ಅಂತ ನೋಡ್ಬೇಕಲ್ಲ. ಇಂಥವ್ರನ್ನೆಲ್ಲ ಮರಣದಂಡನೆ ಕೊಟ್ಬಿಡ್ಬೇಕು ಇಂಥವ್ರೆಲ್ಲ.
ಹೌದು ಹೌದು, ನಿಜ.
ಒಳ್ಳೆ ಹುಡುಗರು ಮರ್ಯಾದೆನೂ ನಿಮ್ಮಂಥವ್ರು ಕಳೀತಾ ಇದ್ದೀರಿ.
ಹೌದು, ನಿಜವಾಗಿ ಪ್ರೀತಿ ಮಾಡೋರ್ಗೂ ಕೂಡ ಬೆಲೆ ಇಲ್ಲ ಈಗ.
ಇದು ಹೆಂಗೆ ಇದು ಬೆಲೆ ಇಲ್ದಂಗೆ ಆಗೋಗ್ಬಿಟ್ಟಿದೆ.
ಹೌದು.
ಈ ರೀತಿ ಆಗಿದೆ.
ಹ್ಮ್
ಹೊಟ್ಟೆ ನೋವಂತೆ ನೋಡಿ, ಹೊಟ್ಟೆ ಒಳಗೆ ಏನಾದ್ರು ಇರಬೇಕು.
ಹ್ಮ್
ಇಂಥವ್ರನ್ನೆಲ್ಲ ಏನು ಮಾಡ್ಬಿಡ್ಬೇಕು ಅಂದರೆ ಮರಣದಂಡನೆ ಶಿಕ್ಷೆ ಕೊಟ್ಬಿಡ್ಬೇಕು ಇವರಿಗೆಲ್ಲ, ಇಲ್ಲ ಗಲ್ಲು ಪಲ್ಲು ಏರಿಸ್ಬಿಡ್ಬೇಕು. ಇಂಥವ್ರೇ ರೇಪಿಸ್ಟ್ಗಳು.
ಹೌದು,
ಇಂಥವರೇ ಕೊಲೆಗಾರರೇ ರೇಪಿಸ್ಟ್ಗಳು, ರೇಪಿಸ್ಟ್ಗಳೇ ಕೊಲೆಗಾರರು.
ಸದ್ಯ ಹುಡುಗಿನ ಅತ್ಯಾಚಾರ ಮಾಡಿಲ್ಲ, ಅದೇ ದೊಡ್ಡ ವಿಷಯ ಅಲ್ವಾ?
ಪುಣ್ಯದ ವಿಚಾರ ಅದು, ಪುಣ್ಯದ ವಿಚಾರ ಸದ್ಯ ಪುಣ್ಯ ಅದು.
ಹೌದು, ಅತ್ಯಾಚಾರ ಮಾಡಿ ಕೊಲೆ ಮಾಡಿಲ್ಲ,
ಅಲ್ಲ, ಏನೇ ಆಗಲಿ ಮೇಡಮ್, ಮುಗೀತಲ್ಲ, ಮುಗ್ದೋದ ಅಧ್ಯಾಯ ಹುಡುಗಿದು. ಆಕೆ ಬದುಕು ಕಟ್ಕೋಬೇಕಿತ್ತು, ಬದುಕಿ ಬಾಳ್ಬೇಕಿತ್ತು.
ಕಟ್ಕೋಬೇಕಾಗಿದ್ದಂತ ತಂದೆ ತಾಯಿಯನ್ನ ನೋಡ್ಬೇಕಾಗಿತ್ತು.
ಚೆನ್ನಾಗಿದ್ದಾಳೆ ಹುಡುಗಿ, ನೋಡೋದಕ್ಕೆ ಅಂದವಾಗಿರೋ ಹುಡುಗಿ, ನಾಳೆ ದಿನ ಒಂದು ಭವಿಷ್ಯವನ್ನು ಕಟ್ಕೊಳ್ಬೇಕಿತ್ತು.
ಹೌದು,
ಅನ್ಯಾಯವಾಗಿ ಯಾರ್ದೋ ಏನೂ ತಪ್ಪು ಮಾಡದೆ ಚುಚ್ಚಿಸ್ಕೊಂಡು ಸತ್ತಿದ್ದಾಳೆ ಅಂತಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ.
ಆಸೆಗೆ.
ಎಸ್, ಇರಲಿ, ಇಂಥವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಅಲ್ಲಿವರೆಗೂ ನಾವು ರೆಬೆಲ್ TV ನಿರಂತರವಾದ ಹೋರಾಟವನ್ನು ಮಾಡ್ತಾ ಇರ್ತೀವಿ.
ಎಸ್.